ಆತ್ಮೀಯ ಸ್ನೇಹಿತರೆಲ್ಲರಿಗೂ First KPSC YouTube ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಹೈದರಾಬಾದ್ ಗೆಜೆಟ್ ಕುರಿತು ಮಾತನಾಡ್ತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ನಾನು ಮೈಸೂರು ಗೆಜೆಟ್ ಬಗ್ಗೆ ಮಾತಾಡಿದ್ದೆ. 1918 ಮತ್ತು 17ರ ಸುಮಾರದಲ್ಲಿ ಮೈಸೂರು ಒಂದು ಗೆಜೆಟನ್ನು ಹೊರಡಿಸಿದೆ. ಆ ಗೆಜೆಟ್ನಲ್ಲಿ ಯಾವ್ಯಾವ ಜಾತಿಗಳು ಮೈಸೂರು ಪ್ರಾಂತ್ಯದಲ್ಲಿ ವಾಸ ಮಾಡ್ತಿದ್ವು, ಅದರಲ್ಲಿ ಪ್ರಮುಖವಾಗಿ SC/ST ಜನಾಂಗಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಟ್ಟಿದೆ. ಎಸ್ಪೆಷಲಿ SC ಜನಾಂಗದ ಕುರಿತು ಮಾಹಿತಿ ನೀಡಿದ್ದೆ. ಅದು ಸಂವಿಧಾನ ಜಾರಿಗೆ ಬಂದ ನಂತರ ಯಾವ್ಯಾವ ಜಾತಿಯು SC ಪಟ್ಟಿ ಒಳಗಿದ್ದೆವು ಮೈಸೂರು ಭಾಗದಲ್ಲಿ ಅಂತಕ್ಕಂಥದ್ದು ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೆ. ಸೊ ಈ ಇಂದಿನ ವಿಡಿಯೋದಲ್ಲಿ ಇದರಲ್ಲಿ ಪ್ರಮುಖವಾಗಿ ಸಾಕಷ್ಟು ಸ್ನೇಹಿತರು ತಾವುಗಳು ಕೇವಲ ಮೈಸೂರು ಪ್ರಾಂತ್ಯದ ಬಗ್ಗೆ ಅಷ್ಟೇ ಇನ್ಫಾರ್ಮೇಷನ್ಸ್ ನೀಡಿದ್ದೀರಾ, ತಪ್ಪು ಮಾಹಿತಿಯನ್ನು ನೀಡಿದ್ದೀರಾ ಅಂತ ಹೇಳ್ತಾಯಿದ್ರು. ಸೊ ವಿತ್ ನಾವು ಆಗಿನ ಕಾಲದ ಗೋರ್ಮೆಂಟ್ನ ಗೆಜೆಟ್ಗಳನ್ನು ತಗೊಂಡು ಮಾತಾಡ್ತಾ ಇದ್ದೀನಿ, ಯಾವುದು ಸುಳ್ಳು ಮಾಹಿತಿಯನ್ನು ನೀಡ್ತಕ್ಕಂತಹ ಒಂದು ಕೆಲಸವನ್ನು ಮಾಡ್ತಾ ಇಲ್ಲ. ಇದು ಹೈದರಾಬಾದ್ ಸ್ಟೇಟ್ ಗೆಜೆಟ್ ಅಂದರೆ 1909ರಲ್ಲಿ ನೋಡಿ ಸ್ನೇಹಿತರೆ, ಇದು 1909ರಲ್ಲಿ ಈ ಗೆಜೆಟ್ ಪ್ರಕಟಣೆಯಾಗಿದೆ. ಆ ಸಂದರ್ಭದಲ್ಲಿ ಹೈದರಾಬಾದ್ ಪ್ರಾಂತ್ಯ ಮತ್ತು ಮುಂಬೈನ ಕೆಲವು ಭಾಗಗಳು, ಆ ಭಾಗದಲ್ಲಿ ವಾಸಿಸ್ತಕ್ಕಂತಹ ಜನಾಂಗಗಳ ಕುರಿತು ಮಾಹಿತಿ ಇದೆ. ಆ ಜನಾಂಗಗಳ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ಅವರ ಒಂದು ಯಾವ ರೀತಿಯ ಒಂದು ಬಡತನ ಇತ್ತು ಆ ಜನಾಂಗಗಳಲ್ಲಿ ಅಂತಕ್ಕಂಥದ್ದನ್ನು ಜನಸಂಖ್ಯಾ ಒಂದು ಸೆನ್ಸಸ್ಸಲ್ಲಿ ತಿಳಿಸಿರ್ತಕ್ಕಂಥ ಒಂದು ಮಾಹಿತಿಯನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾಕಪ್ಪ ಅಂದರೆ ಸಾಕಷ್ಟು ಸ್ನೇಹಿತರು ಕೆಲವೊಂದು ಜಾತಿಗಳು ಟಾರ್ಗೆಟ್ ಮಾಡಿಕೊಂಡು ಅವರು SCನೇ ಅಲ್ಲ, ಅವರು STನೇ ಅಲ್ಲ, ಅವರು ಸುಮ್ಮನೆ ಬಂದು ಸೇರ್ಕೊಂಡಿದ್ದಾರೆ, ಅವ್ರನ್ನ ಹೊರಗಾಕ್ತಾರೆ, ಅವ್ರನ್ನ ಇದು ಮಾಡ್ತಾರೆ. ನೋಡಿ ಸ್ನೇಹಿತರೆ, ಮೀಸಲಾತಿ ಅಂತಕ್ಕಂಥದ್ದು ಯಾವುದೇ ಒಬ್ಬರದ ಸ್ವತ್ತಲ್ಲ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ನೀಡಿರ್ತಕ್ಕಂತಹ ಒಂದು ಏನಪ್ಪ ಅಂದರೆ ಉಸಿರು ಅಂತೀವಲ್ಲ, ಅದು ಮೀಸಲಾತಿ ಅಂತಕ್ಕಂಥದ್ದು ಈ ತಳ ಸಮುದಾಯಗಳಿಗೆ ಅಂಬೇಡ್ಕರ್ ನೀಡಿರ್ತಕ್ಕಂಥ ಉಸಿರು. ಅದರ ಮೇಲೇ ಈ ಸಮುದಾಯಗಳು ಬದುಕ್ತಿರ್ತಕ್ಕಂಥದ್ದು. ಸೊ ಪ್ರತಿಯೊಬ್ಬರು ನಾವುಗಳೇ SC, ST, OBC ಎಲ್ಲರೂ ಕೂಡ ಒಂದೇ. ಆದರೆ ಮೀಸಲಾತಿ ನೀಡ್ತಿರ್ತಕ್ಕಂಥ ಉದ್ದೇಶಗಳು ತಲತಲಾಂತರದಿಂದ ಕೆಲವು ಸಮುದಾಯಗಳು ಹಿಂದುಳಿದಿದ್ದಾವೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ. ಕೆಲವೊಬ್ಬರು ಸಾಮಾಜಿಕವಾಗಿ ಕೆಲವೊಂದು ಏನಪ್ಪ ಅಂತೇಳಿದರೆ ಸಮಸ್ಯೆಗಳನ್ನು ಎದುರಿಸಿದ್ದಾರೆ, ಅವಮಾನಗಳನ್ನು ಎದುರಿಸಿದ್ದಾರೆ. ಫಾರ್ ಎಕ್ಸಾಂಪಲ್ ಅಸ್ಪೃಶ್ಯತೆ, ಅನ್ಟಚಬಿಲಿಟಿಯನ್ನು ಕೂಡ ಎದುರಿಸಿದ್ದಾರೆ. ಅದೇ ಮಾದರಿಯಲ್ಲಿ ಬೇರೆ ಬೇರೆ ಸಮುದಾಯಗಳು ಆರ್ಥಿಕವಾಗಿ ಶೋಷಣೆಯಾಗಿದ್ದಾವೆ, ಸಾಮಾಜಿಕವಾಗಿಯೂ ಶೋಷಣೆಯಾಗಿದ್ದಾವೆ. ಕೆಲವೊಂದು ಸಮುದಾಯಗಳು ಸಮಾಜದ ತಿರಸ್ಕರಿಸಲ್ಪಟ್ಟಿದೆ. ಈ ರೀತಿಯ ಸಮಸ್ಯೆಗಳು ಪ್ರತಿಯೊಂದು ಸಮುದಾಯಗಳು ಕೆಲವು ಈಗೇನು SC/ST ಪಟ್ಟಿಯಲ್ಲಿರ್ತಕ್ಕಂಥ ಸಮುದಾಯಗಳು ಹೊಂದಿರೋದ್ರಿಂದಲೇ ಅವರು ಆಗಿನ ಕಾಲದಲ್ಲಿ ಅದನ್ನೆಲ್ಲ ತಿಳಿಸ್ಕೊಂಡು ನೋಡಿಕೊಂಡು ಅವ್ರನ್ನ SC/ST ಪಟ್ಟಿಯಲ್ಲಿ ಸೇರಿಸಿರ್ತಕ್ಕಂಥದ್ದು. ಸುಖ ಸುಮ್ಮನೆ ಯಾವುದೇ ಒಂದು ಜಾತಿಯನ್ನು SC/ST ಪಟ್ಟಿಗೆ ಸೇರಿಸಲಿಕ್ಕೆ ಹೋಗೋದಿಲ್ಲ. ಫಾರ್ ಎಕ್ಸಾಂಪಲ್, ಇವಾಗಲೇ ನಮ್ಮ ಕರ್ನಾಟಕದಲ್ಲೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದರೆ ಏನಪ್ಪ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದರೆ, ನಮ್ಮ ಕರ್ನಾಟಕದಲ್ಲೇ ಇರ್ತಕ್ಕಂಥ ಒಂದು ಬುಡಕಟ್ಟು ಜನಾಂಗ. ಆ ಬುಡಕಟ್ಟು ಜನಾಂಗವನ್ನು ಕಾಡುಗೊಲ್ಲರು, ಗೊಲ್ಲರು ಅಂತ ಬರ್ತದೆ, ಕಾಡುಗೊಲ್ಲರು ಅಂತೇಳಿ. ಈ ಕಾಡುಗೊಲ್ಲ ಜನಾಂಗವನ್ನು ಎಸ್ ಟಿಗೆ ಸೇರಿಸ್ಬೇಕಂಥೇಳಿ, ಕಾಡುಗೊಲ್ಲ ಜನಾಂಗವನ್ನು ST ಪಟ್ಟಿಗೆ ಸೇರಿಸ್ಬೇಕಂಥೇಳಿ ಶಿಫಾರಸ್ಸಾಗಿತ್ತು ಕೇಂದ್ರ ಸರ್ಕಾರಕ್ಕೆ. ಅಲ್ಲಿ ಕೇಂದ್ರ ಮಟ್ಟದಲ್ಲಿರ್ತಕ್ಕಂತಹ ಪರಿಶಿಷ್ಟ ಪಂಗಡಗಳ ಒಂದು ಏನು ಆಯೋಗ ಮತ್ತು ಕಮಿಷನ್ ಏನಿದೆ, ಕೆಲವೊಂದು ಟರ್ಮ್ಸ್ಗಳಿರ್ತವೆ ಸ್ನೇಹಿತರೆ, ಕಂಡೀಷನ್ಸ್ಗಳಿರ್ತದೆ, ಕೆಲವೊಂದು ಫ್ಯೂಚರ್ಸ್ಗಳಿರ್ತದೆ. ಏನಪ್ಪ ಅಂತೇಳಿದರೆ, ಇಂಥ ಜನಾಂಗ ST ಜನಾಂಗ ಆಗಬೇಕಂದ್ರೆ ಅವರದ್ದೇ ಆಗಿರ್ತಕ್ಕಂತಹ ಸ್ಪೆಷಲ್ ಭಾಷೆ ಆಗಿರಬೇಕು, ಅವರದೇ ಆಗಿರ್ತಕ್ಕಂಥ ವೇಷಭೂಷಣಗಳಿರಬೇಕು, ಅವರದೇ ಆಗಿರ್ತಕ್ಕಂಥ ಪ್ರತ್ಯೇಕ ದೇವತಾರಾಧನೆ ಆಗಿರಬೇಕು, ಅವರದೇ ಆಗಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆ ಆಗಿರಬೇಕು. ಅಂತಹ ಜನಾಂಗಗಳನ್ನು ಒಂದು SC ಫಸ್ಟಿಗೆ ಸೇರಿಸ್ತಾರೆ. ಮತ್ತು ಕೆಲವೊಂದು ಟರ್ಮ್ಸ್ಗಳಿದ್ದಾವೆ, ಅದರಿಂದ ಸೇರಿಸ್ತಾರೆ. ಸುಖ ಸುಮ್ಮನೆ ಯಾರನ್ನೇ ಹೋಗಲಿ ST ಪಟ್ಟಿಯಲ್ಲಿ ಸೇರಿಸ್ರಿ, ಸುಖ ಸುಮ್ಮನೆ ಹೋಗಿ ಯಾರನ್ನೇ ತಂದು SC ಪಟ್ಟಿಗೆ ಸೇರಿಸಿರ್ತಕ್ಕಂಥದ್ದಲ್ಲ. ಸುಖ ಸುಮ್ಮನೆ ತುಂಬ ಜನ ಸ್ನೇಹಿತರು ಇವ್ರನ್ನ ಹೊರಗೆ ಹಾಕಬೇಕು, ಇವರಿಂದಲೇ SC ಜನಾಂಗ ಇದಾಗ್ತಿದೆ, ST ಜನಾಂಗ ಇದಾಗ್ತಿದೆ, ಇವ್ರನ್ನ ಮುಂದುವರೆದು ಬಿಟ್ಟಿದ್ದಾರೆ, ಅಭಿವೃದ್ಧಿ ಆಗಿಬಿಟ್ಟಿದ್ದಾರೆ. ಸೊ ಎಲ್ಲ ಜನಾಂಗದಲ್ಲೂ ಮುಂದುವರೆದಿದ್ದಾರೆ, ಎಲ್ಲ ಜನಾಂಗದಲ್ಲೂ ಹಿಂದುಳಿದಿದ್ದಾರೆ. ಅದನ್ನು ಅರ್ಥ ಮಾಡ್ಕೋಬೇಕು. ವಿದ್ಯಾವಂತರು, ತಿಳಿದಿರ್ತಕ್ಕಂಥವ್ರು, ಸ್ವಲ್ಪ ಜ್ಞಾನವಂತರು ಅದನ್ನು ಇನ್ಫಾರ್ಮೇಷನ್ಸ್ನ ಕ್ಲೀನಾಗಿ ತಿಳ್ಕೊಬೇಕು. ಯಾವ ಜಾತಿಯಲ್ಲಿ ಎಲ್ಲ ಜನ ಮೀಸಲಾತಿ ಪಡ್ಕೊಂಡ ಮೇಲೆ ಅಲ್ಪ ಸ್ವಲ್ಪ ಎಲ್ಲೋ ಒಂದು ಕಡೆ ಮೀಸಲಾತಿ ಪಡ್ಕೊಂಡು ಕೆಲವೊಬ್ಬರು ಅಷ್ಟೇ ಮುಂದೆ ಬಂದಿದ್ದಾರೆ. ಸಾಕಷ್ಟು 75-80% ಸಮಾಜ ಇನ್ನೂ ಹಿಂದುಳಿದಿರ್ತಕ್ಕಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಅಣ್ಣ ತಮ್ಮ ಸಹೋದರರು ಇನ್ನೂ ಕೂಡ ಅಸ್ಪೃಶ್ಯತೆಯನ್ನು ಅನುಭವಿಸ್ತಿದ್ದಾರೆ, ಸಾಮಾಜಿಕ ಬಹಿಷ್ಕಾರನ ಅನುಭವಿಸ್ತಿದ್ದಾರೆ. ಇನ್ನೂ ಕೆಲವೊಂದು ಜನಾಂಗಗಳನ್ನು ಊರುಗಳೊಳಗಡೆ ಬಿಟ್ಕೊಳ್ಳೋದಿಲ್ಲ, ದೇವಸ್ಥಾನದೊಳಗಡೆ ಬಿಟ್ಕೊಳ್ಳೋದಿಲ್ಲ, ಕುಡಿಲಿಕ್ಕೆ ನೀರು ಕೂಡ ಕೊಡೋದಿಲ್ಲ. ಅದೇ ಮಾದರಿಯಲ್ಲಿ ಬೇರೆ ಬೇರೆ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಜನಾಂಗಗಳು, ಬೋವಿಗಳಿರ್ಬೋದು, ಕೊರಚರು ಇರ್ಬೋದು, ಕೊರ್ಮಗಳಿರ್ಬೋದು, ಲಂಬಾಣಿಗರಿರ್ಬೋದು, ಈ ಥರ ಬೇರೆ ಬೇರೆ ಜಾತಿಯರು ಅವರು ಬೇರೆ ಬೇರೆ ವಿಧದಲ್ಲಿ ತಾರತಮ್ಯವನ್ನು ಅನುಭವಿಸ್ತಿರೋದ್ರಿಂದಲೇ ಅವರಿಗೆ SC/ST ಪಟ್ಟಿಯಲ್ಲಿ ಸೇರಿಸ್ತಿರ್ತಕ್ಕಂಥದ್ದು. ಕೇವಲ ಕೆಲವೊಂದು ಸಮುದಾಯಗಳನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಕ್ಕಂಥದ್ದು ತಪ್ಪಾಗ್ತದೆ ಅಂತಕ್ಕಂಥದ್ದನ್ನು ಸ್ನೇಹಿತರುಗಳು ಅರ್ಥ ಮಾಡ್ಕೋಬೇಕು. ಮೀಸಲಾತಿಯನ್ನು ಪ್ರತಿಯೊಬ್ಬರು ಉಪಯೋಗ ಪಡ್ಕೋಬೇಕು. ತಾವು ಈಗ ಫಾರ್ ಎಕ್ಸಾಂಪಲ್ ಅದಕ್ಕೋಸ್ಕರನೇ ಒಳ ಮೀಸಲಾತಿ ಬಂದಿರತಕ್ಕಂಥದ್ದು. ಒಳ ಮೀಸಲಾತಿ ಆಗ್ತದೆ ಕೆಲವೊಂದು ಸಮುದಾಯಗಳು ಹೆಚ್ಚಿಗೆ ಬಳಸ್ತಿದೆ, ಕೆಲವೊಂದು ಸಮುದಾಯಗಳು ಕಡಿಮೆ ಬರ್ತಿದೆ ಅಂಥೇಳಿ. ಸೊ ಇವಾಗ ಎಲ್ರಿಗೂ ನ್ಯಾಯ ಎತ್ತಿ ಹಿಡಿದಿದ್ದಾರೆ. ಸೊ ಅದರಲ್ಲಿ ಏನೇನೋ ಗೊಂದಲಗಳಿದೆ, ಅದನ್ನು ಬಗೆಹರಿಸ್ತದೆ ಗೌರ್ಮೆಂಟು. ನೀನು SCನೇ ಅಲ್ಲ, ನೀನು SCನ ತೆಗಿಬೇಕು, ಯಾರು ನೀವು, ಯಾರು ಹೇಳೋಕ್ಕೆ ಆ ಜಾತಿಗಳಿಗೆ SCಯಿಂದ ತೆಗೀರಿ ಅಂತ ಹೇಳೋಕ್ಕೆ ಯಾರಪ್ಪ? Who are you ಅಂತ ಕೇಳ್ಬೋದು. ಯಾರು ನಿನಗೆ ಅಧಿಕಾರ ಕೊಟ್ಟವ್ರು ಯಾರು, ನೀನು SCನೇ ಅಲ್ಲ ಅಂತೇಳಿ? ಅವರು ಅಂಬೇಡ್ಕರು ಯಾರ ಮನೆ ಸ್ವತ್ತಲ್ಲ, ಯಾರು ಕೂಡ ಅಂಬೇಡ್ಕರ್ನ ಪೇಟೆಂಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ನಿಮ್ಮ ಕೆಲವೊಬ್ರಿಗೆ ಅಷ್ಟೇ ಮೀಸಲಾತಿ ಕೊಡ್ರಿ ಅಂತ ಹೇಳಿಲ್ಲ. ಯಾರು ಸಮಾಜದಲ್ಲಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನೋವನ್ನು ಅನುಭವಿಸ್ತಿದ್ದಾರೆ, ಹಿಂದುಳಿದಾರೆ, ಅತಿ ಕೆಟ್ಟ ಪರಿಸ್ಥಿತಿ ಇದ್ದಾರೆ, ಪ್ರತಿಯೊಬ್ಬರಿಗೂ ಮೀಸಲಾತಿ ನೀಡಬೇಕು ಅಂತೇಳಿ ಹೇಳಿರ್ತಕ್ಕಂಥದ್ದು. ಬರೇ ಇಂಥವರಿಗೆ ನೀಡ್ರಿ ಮೀಸಲಾತಿ, ಇವ್ರಿಗೆ ನೀಡಬೇಡ್ರಿ ಮೀಸಲಾತಿ ಅಂತ ಎಲ್ಲೂ ಕೂಡ ಅಂಬೇಡ್ಕರ್ ಇಲ್ಲ. ತಪ್ಪು ಸಂದೇಶವನ್ನು ಕೊಡ್ಲಿಕ್ಕೆ ಹೋಗಬೇಡಿ, ತಪ್ಪು ತಪ್ಪು ಭಾಷಣಗಳನ್ನು ಮಾಡಬೇಡಿ. ಮೈಕ್ ಸಿಕ್ಕಾಗ ಸ್ವಲ್ಪ ಅರ್ಥಕೊಂಡು ಮಾತಾಡ್ಬೇಕಂತೇಳಿ ಸ್ನೇಹಿತರಿಗೆ ಕಿವಿ ಮಾತನ್ನು ಹೇಳ್ತೀನಿ. ಸೊ ಇನ್ನೊಂದು ಅತಿ ಮುಖ್ಯವಾದ ಮಾಹಿತಿ, ಕೆಲವೊಂದು ಸ್ನೇಹಿತರು ಏನಪ್ಪ ಅಂತೇಳಿದರೆ ಹೈದರಾಬಾದ್ ಗೆಜೆಟ್ ಪ್ರಕಾರ ಏನಪ್ಪ ಅಂತೇಳಿದರೆ ಒಳ ಮೀಸಲಾತಿ, ಸೊ ಒಳ ಮೀಸಲಾತಿ ಅಂತೀನಿ, ಮೀಸಲಾತಿ ಇರಲಿಲ್ಲ, ಬೇರೆ ಬೇರೆ ಕ್ಯಾಸ್ಟ್ ಬೇರೆ ಬೇರೆ ಇಲ್ಲಿದ್ವು ಅಂತ ಹೇಳಿದರು. ಸೊ ಅದ್ರ ಕುರಿತು ಮಾತಾಡ್ತೀನಿ 1909ರದ್ದು. ಸೊ ಆ ಮಾಹಿತಿನ ತಮ್ಮೆಲ್ಲರ ಮುಂದೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಒಂದು ಸೆಕೆಂಡ್ ನೋಡಿ, ಇದು ಹೈದರಾಬಾದ್ ಗೆಜೆಟ್ ಪ್ರಕಾರ ಮಾತಾಡ್ತಾ ಇದ್ದೀನಿ. ಪ್ರಮುಖವಾಗಿ ನೋಡಿ ಇಲ್ಲಿ ಹೈದರಾಬಾದ್ ಗೆಜೆಟ್ 1909ರಲ್ಲಿ ಪ್ರಕಟಣೆ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಇನ್ಫಾರ್ಮೇಷನ್ ನೀಡಿದ್ದೀನಿ. ಸೊ ಇಲ್ಲಿ ಪಾಪ್ಯುಲೇಷನ್ ಒಳಗಡೆ ಬರ್ತೀನಿ. ಇಲ್ಲಿ ಪಾಪ್ಯುಲೇಷನ್ ಒಳಗಡೆ ಕ್ಲೀನಾಗಿ ಓದ್ಕೊಳ್ಳಿ ಸ್ನೇಹಿತರೆ, ಕ್ಲೀನಾಗಿ ಏನೇನು ಇನ್ಫಾರ್ಮೇಷನ್ ಇದೆ ಅಂತಕ್ಕಂಥದ್ದು, ಮೇನಾಗಿ ಯಾವ್ಯಾವ ಕ್ಯಾಸ್ಟ್ಗಳಿದ್ವು ಅಂತಕ್ಕಂಥ ಒಂದು ಮಾಹಿತಿಯನ್ನು ಡೈರೆಕ್ಟಾಗಿ ಬರ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಪ್ರಮುಖವಾಗಿ ಇನ್ಫಾರ್ಮೇಷನ್ಸ್ನ ಕೊಡೋದಾದರೆ ಇಲ್ಲಿ ಪ್ರಮುಖವಾಗಿ ಏನು ಹೇಳಿದಾರಪ್ಪ ಅಂತೇಳಿದರೆ, ಪಾಪ್ಯುಲೇಷನ್ಸ್ ಬಗ್ಗೆ ಬರೋದಾದರೆ, the main groups of Hindu caste represent in Hyderabad are two in number, divided into two large number of castes. The Kapus of Kunbis, the great agriculture caste of the state. ನೋಡಿ, ಕುನ್ಬಿಸ್ ಅಂತ ಕರಿತೀವಲ್ಲ, ಈಗ ಮರಾಠ ಮೀಸಲಾತಿ ಅಂತ ಕರಿತೀವಿ ಇಲ್ಲಿ ಮಹಾರಾಷ್ಟ್ರದಲ್ಲಿ ಕುನ್ಬಿಸ್ ಅಂತ ಕರಿತಿದ್ರು ಅದನ್ನು, ಕೂಪುಸ ಕುನ್ಬಿಸ್. ಅವರು ಅಗ್ರಿಕಲ್ಚರ್ನ ನಂಬ್ಕೊಂಡಿದ್ರು, ತುಂಬ ಡಿಪೆಂಡೆಡ್ ಆಗಿರ್ತಕ್ಕಂಥ ಜನ ಅಂತ ಹೇಳಿದ್ದಾರೆ. ಸೊ ಅವ್ರ ಪಾಪ್ಯುಲೇಷನ್ಸ್ ಬಂದ್ಬಿಟ್ಟು ಸ್ನೇಹಿತರೆ ನೋಡಿ, ಇಲ್ಲಿ ನೋಡಿ 29,53,000 ಜನ ಇದ್ದರು ಆಗಿನ ಕಾಲದಲ್ಲಿ. ಸೊ ಆ ಹೈದರಾಬಾದ್ ಪ್ರಾಂತ್ಯ ಮತ್ತು ಮುಂಬೈ ಪ್ರಾಂತ್ಯದ ಕೆಲವು ಭಾಗಗಳಲ್ಲಿ ಸುಮಾರು 26% ಜನಸಂಖ್ಯೆ ಅವ್ರದ್ದಿತ್ತು ಅಂಥೇಳಿ. Of the whole population, next to the Kapus in numerical strength are the Malas or unclean status who number is 15 lakh 8. Malas ಅಂದರೆ ಮಾಲಾಸ್, ಮಹಾರ್, ಮಾದಿಗ, ಈ ಕ್ಯಾಸ್ಟ್ಗಳೇನಿದ್ವು ಇವ್ರದ್ದು 14% Malas, Mahar castes, unclean clean ಸ್ವಚ್ಛತಾವನ್ನು ಕಾರ್ಯವನ್ನು ನಿರ್ವಹಿಸತಕ್ಕಂಥ ಮಾಲಕ ಜನಾಂಗದವರು. ಇವರು ಬಂದುಬಿಟ್ಟು ಸುಮಾರು 1,15,84,000 ಜನ, 14% ಇದ್ದರು. The main group of Mala include the Malas or Dhers ಅಂತ ಹೇಳಿ ಕರಿತೀವಿ, ಅಂಡ್ the Madigas. ತೆಲಂಗಾಣದಲ್ಲಿ ಮಾದಿಗಾಸ್ ಅಂತ ಕರಿತಿದ್ರು, ಧೇರ್ಸ್ ಅಂದ್ರೆ. ಈ ಜನಾಂಗಗಳು 1909ರಲ್ಲಿ 15,84,000 ಜನಾಂಗ ಇದ್ದರು. Corresponding to the Mahars and Mangs and Maratha attract at to the and to the occupy a very low position in the social scale. ತುಂಬ ಕೆಳಮಟ್ಟದ ಪರಿಸ್ಥಿತಿ, ಸಾಮಾಜಿಕ ಪರಿಸ್ಥಿತಿ ಈ ಜನಾಂಗಗಳು ಇದ್ವು. They play the most important part in the village economy. ಅಂದರೆ ಇವರು ಗ್ರಾಮೀಣ ಪ್ರದೇಶದ ಪ್ರಮುಖ ಆರ್ಥಿಕ ಒಂದು ಶಕ್ತಿಯಾಗಿದ್ದರು ಈ ಜನಾಂಗದವರು. The other numerically strong castes are the Gols. Gols ಅಂದರೆ ಧನ್ಗರ್ಸ್. ಧನ್ಗರ್ಸ್ ಅಂತೇಳಿದರೆ ಇವಾಗ ಏನು ನಾವು ಧನ್ಗರ್ಸ್ ಜನಾಂಗ ಅಂತೇಳಿ ಕರಿತೀವಿ. ಸೊ ನನಗದು ಬೇಸಿಕಲಿ ಧನ್ಗರ್ಸ್ ಅಂದರೆ ಯಾರಂತ ಸ್ವಲ್ಪ ಗೊತ್ತಾಗ್ತಿಲ್ಲ ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿದ್ರೆ ಅಲ್ಲಿ ಕಮೆಂಟ್ ಮಾಡಿ. ಧನ್ಗರ್ಸ್ ಮೀನ್ಸ್ ಶೆಫಾರ್ಸ್. ಶೆಫಾರ್ಸ್ ಅಂದರೆ ಕುರಿ ಕಾಯ್ತಕ್ಕಂಥವ್ರು. ಧನ್ಗರ್ಸ್ ಅಂದರೆ ಕುರುಬ್ರು ಇರ್ಬೋದು ಮೋಸ್ಟ್ಲಿ, ಕುರಿಗಾಹಿಗಳ ಜನಾಂಗ ಧನ್ಗರ್ಸ್ ಅಂದರೆ. ಸೊ ಈ ಜನಾಂಗದವರು 8,32,400 ಜನಾಂಗಗಳಿದ್ದರು. ಬ್ರಾಹ್ಮಣರು 6,92,800 ಜನ ಆಗಿದ್ದರು. ವೈಶ್ಯಾಸ್ ಟ್ರೇಡಿಂಗ್ ಕ್ಯಾಸ್ಟಸ್ 5,48,000. The Korwas ನೋಡಿ, ಕೊರ್ವಾಸ್ ಕ್ಯಾಸ್ಟ್ ಮೆನ್ಷನ್ ಆಗಿದೆ ನೋಡಿ ಸ್ನೇಹಿತರೆ. ಕೊರ್ವಾಸ್, ಕೊರ್ಚ, ಕೊರ್ವಾ ಈ ಜನಗಳು. The ಸಾಲ್ಸ್ ವೀವರ್ಸ್, ಬಟ್ಟೆ ನೇಯತಕ್ಕಂಥವ್ರು. ಗೌಡಾಲ್ಸ್, Gundals are today drivers and liquor vendors. ಅಂದರೆ ಇವರು ಶೀಂದಿ ಇಳಿಸ್ತಕ್ಕಂಥವ್ರು. 2,84,600 ಜನ ಇದ್ದರು. ಸೊ ನಂತರ ಬಂದ್ಬಿಟ್ಟು the Lambanis, Banjaras who are grain carriers. ಅಂದರೆ ಇವರು ವ್ಯಾಪಾರ ವ್ಯವಹಾರ, ಕಾಳುಗಳ ವ್ಯಾಪಾರ ವ್ಯವಹಾರ, ಉಪ್ಪಿನ ವ್ಯಾಪಾರ ಮಾಡ್ತಕ್ಕಂಥ ಅಲೆಮಾರಿ ಜನಾಂಗ. The Lambadis, Banjaras who are grain carriers number is 1,72,300. ನೋಡಿ, 150 ವರ್ಷಗಳ ಕಾಲದ ಹಿಂದೆ ಈ ಜನಾಂಗ ಲಂಬಾಣಿ, ಲಂಬಾಡಾಸ್, ಬಂಜಾರಾಸ್ ಇವರು 1,76,300 ಜನ ಇದ್ದರು. Of the important aboriginal tribes. Aboriginal tribes ಏನಿದು? ಅಬ್ ಒರಿಜಿನಲ್ ಟ್ರೈಬ್ಸ್ ಅಂತಕ್ಕಂಥ ಮಾಹಿತಿಯನ್ನು ತಮ್ಮೆಲ್ಲರಿಗೂ ಮುಂದಿನ ಹಂತದಲ್ಲಿ ನೀಡ್ಕೊಂತ ಹೋಗ್ತೀನಿ. ಈ ಜನಾಂಗ ಕೂಡ ಇತ್ತು. ಇವರೆಲ್ಲರೂ ಸ್ನೇಹಿತರೆ ಅತ್ಯಂತ ಹಿಂದುಳಿದ ಜನಾಂಗ ಅಂತೇಳಿ ಮೆನ್ಷನ್ ಆಗಿದೆ ಹೈದರಾಬಾದ್ ಗೆಜೆಟಲ್ಲಿ. ಅದರ ಪ್ರಕಾರನೇ ಇವರಿಗೆ ಮೀಸಲಾತಿ ನೀಡ್ತಿರ್ತಕ್ಕಂಥದ್ದು. ಯಾವ ಯಾವ ವ್ಯಕ್ತಿ ಕೂಡ ಈ ಜನಾಂಗಗಳ ಬಗ್ಗೆ ತಪ್ಪಾಗಿ ಮಾತಾಡಬಾರ್ದು. ಕೊರವ ಇರ್ಬೋದು, ಲಂಬಾಣಿ ಇರ್ಬೋದು, ಇತರೆ ಬೇರೆ ಬೇರೆ ಜಾತಿಗಳಿರ್ಬೋದು, ಈಗ ಧನ್ಗರ್ಸ್ ಅಂತ ಹೇಳ್ಬೋದು, ಮಾಲಾ ಇರ್ಬೋದು, ಮಾದಿಗ ಇರ್ಬೋದು, ಈ ಜನಾಂಗಗಳೆಲ್ಲ ಹೈದರಾಬಾದ್ ಮುಂಬೈ ಪ್ರಾಂತ್ಯದಿಂದ ಇವರು ಬಂದುಬಿಟ್ಟು ಕರ್ನಾಟಕಕ್ಕೆ ಸೇರಿದ ಮೇಲೆ ಇವರು SC ಪಟ್ಟಿ ಒಳಗೆ ಸೇರ್ಕೊಂಡ್ರು ಸ್ನೇಹಿತರೆ. ಕ್ಲಿಯರ್ ಕಟ್ಟಾಗಿ ಇನ್ಫಾರ್ಮೇಷನ್ಸ್ನ ತಿಳ್ಕೊಂಡು ಮಾತಾಡ್ತಿರೋದು ಸ್ನೇಹಿತರೆ, ಸುಖ ಸುಮ್ಮನೆ ಯಾರಿಗೂ ಗೊಂದಲ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಲ್ಲ, ಅದು ತಮ್ಮೆಲ್ಲರಿಗೂ ಗೊತ್ತಿರಲಿ. ಅಬ್ ಒರಿಜಿನಲ್ ಟ್ರೈಬ್ಸ್ ಅಂತೇಳಿ ಕರಿತಿದ್ರು. ಹಾಗಾದರೆ ಅಬ್ ಒರಿಜಿನಲ್ ಟ್ರೈಬ್ಸ್ ಅಂತೇಳಿದರೆ ಇವರು ಪರಿಶಿಷ್ಟ ಜಾತಿಗೆ, ಅಂದರೆ ತೆಲಂಗಾಣದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿಕೊಂಡ್ರು. ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಈ ಜನಾಂಗದವ್ರನ್ನ ಇವ್ರ ಸಾಮಾಜಿಕ ಪರಿಸ್ಥಿತಿಯನ್ನು ಯೋಚನೆ ಮಾಡಿಕೊಂಡು ಇವ್ರನ್ನ SC ಪಟ್ಟಿಗೆ ಸೇರಿಸಿರ್ತಕ್ಕಂಥ, ಸುಖ ಸುಮ್ಮನೆ ಸೇರಿಸಿಲ್ಲ ಸ್ನೇಹಿತರೆ. ಇದು ತಮ್ಮೆಲ್ಲರ ಗಮನಕ್ಕೆ ಬರಬೇಕಾದ ಮಾಹಿತಿ. ಸೊ ನಂತರ ಬಂದ್ಬಿಟ್ಟು ಅಬ್ ಒರಿಜಿನಲ್ ಟ್ರೈಬ್ಸ್ ಅಂದರೆ ಏನು ಅಂತಕ್ಕಂಥ ಮಾಹಿತಿಯನ್ನು ನೀಡ್ತೀನಿ. ನಂತರ ಮೈಸೂರು ಪ್ರಾಂತ್ಯದ ಗಜೆಟ್ನಲ್ಲಿ ಏನು ಇನ್ಫಾರ್ಮೇಷನ್ ಇದೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ತಮ್ಮೆಲ್ಲರಿಗೂ.
ನೋಡಿ, ಅಬ್ ಒರಿಜಿನಲ್ ಟ್ರೈಬ್ಸ್ ಅಂದರೆ ಏನು ಅಂಥೇಳಿ. ಅಬ್ ಒರಿಜಿನಲ್ ಟ್ರೈಬ್ಸ್ ಅಂತ can refer the any indigenous group of people who are native at a particular region. ನೋಡ್ರಿ, ಇಂಡಿಜಿನಿಯಸ್ ಪೀಪಲ್ ಅಂದರೆ ಇವರು ಸ್ಥಳೀಯರು, ಇಲ್ಲೇ ಎಲ್ಲೂ ವಲಸೆ ಎಲ್ಲೋ ಬೇರೆ ದೇಶದಿಂದನೋ ಎಲ್ಲಿಂದಲೋ ವಲಸೆ ಬಂದಿರತಕ್ಕಂಥವ್ರಲ್ಲ. ಇವ್ರನ್ನ ಆದಿವಾಸಿಗಳು ಅಂತಲೂ ಕರೀತಾರೆ. ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಸುಮ್ಮನೆ ಸಿಕ್ಕ ಸುಮ್ಮನೆ ಮಾತಾಡಿ ಪ್ರಯೋಜನವಿಲ್ಲ. ವಿತ್ ಡಾಟಾ ಪ್ರೂಫ್ಸ್ ಇಟ್ಟುಗಳು ಮಾತಾಡ್ತಿರೋದು. Scheduled tribes in India are indigenous groups in other parts of the world. These distinct groups ಅಂತ ಹೇಳಿ ಕರೀತಾರೆ. ಸೊ ಇವ್ರನ್ನ ಅಬೊರಿಜಿನಲ್ ಟ್ರೈಬ್ಸ್ ಅಂದರೆ ಏನು ಅಂತಕ್ಕಂಥ ಮಾಹಿತಿಯನ್ನು ತಮ್ಮೆಲ್ಲರಿಗೂ ತಿಳಿಸೋದಾದರೆ ಇಲ್ಲೆಲ್ಲ ಕರೆಸಿದ್ದಾರೆ ನೋಡಿ ಸ್ನೇಹಿತರೆ. The indigenous people of mainland Australia are known as Aboriginal people with Torres Strait Islands. ಬೇರೆ ಬೇರೆ ರಾಜ್ಯಗಳು ಕೂಡ ಇವರು ಬೇರೆ ಬೇರೆ ದೇಶಗಳಲ್ಲಿ ಇದ್ದಾರೆ ಅಂತ ಹೇಳಿ. There are 250 different Aboriginal mobs tribes in ಆಸ್ಟ್ರೇಲಿಯಾದಲ್ಲಿ ಹೇಳ್ತಿದ್ದಾರೆ. ಸೊ ಇವ್ರ ಕ್ಯಾರೆಕ್ಟರ್ಸ್ ಏನು, Indian tribes, Aboriginal tribes in India, ಇದ್ರ ಬಗ್ಗೆ ಮಾತಾಡೋಣ ನಾವು. ಇವರು ಶೆಡ್ಯೂಲ್ ಟ್ರೈಬ್ಸಲ್ಲಿದ್ದಾರೆ, ಆದಿವಾಸಿ ಅಂತಲೂ ಕರೀತಾರೆ. ಇದ್ರ ಬಗ್ಗೆ ಮಾತಾಡೋಣ. The term scheduled tribes or Adivasis is used in the India for the country's indigenous communities. ಭಾರತೀಯ ನೆಲದ ಮೂಲ ನಿವಾಸಿಗಳನ್ನು ಏನಂತ ಕರೀತಾರೆ? ಅಬೊರಿಜಿನಲ್ ಟ್ರೈಬ್ಸ್ ಅಂತ ಕರೀತಾರೆ. ಇವರು ಭಾರತದ ಮೂಲ ನಿವಾಸಿಗಳು. These groups comprise the significant portions of Indian population through their numbers and distributions vary in the state. Notable tribes include the Gonds, Bhils, Santals. ಇವರೆಲ್ಲರೂ ಬರ್ತಾರೆ. ಇವ್ರನ್ನ ಅಬೊರಿಜಿನಲ್ ಟ್ರೈಬ್ಸ್ ಅಂತ ಕರೀತಾರೆ. ಇವರು many Adivasi group central east follow Sarnaism religion. ಇದ್ರ ಬಗ್ಗೆ ಎಲ್ಲ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಅಬೊರಿಜಿನಲ್ ಟ್ರೈಬ್ಸ್ ಆದರೆ ಏನು, ಇವ್ರ ಬಗ್ಗೆ ಏನು ಅಂತಕ್ಕಂಥದ್ದನ್ನು ತಿಳಿಸ್ಕೊಳ್ರಿ. ಡಿಫ್ರೆಂಟ್ ಜನಾಂಗ, ಅವರು ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮೀಸಲಾತಿ ಪಡೀಲಿಕ್ಕೆ ಅರ್ಹವಾಗಿರ್ತಕ್ಕಂಥ ಜನಾಂಗ. ಆ ಜನಾಂಗದ ಬಗ್ಗೆ ತುಚ್ಛವಾಗಿ ಮಾತಾಡೋಕೆ ಹೋಗಬಾರ್ದು, ಅವ್ರನ್ನ SC ಪಟ್ಟಿಯಿಂದ ತೆಗಿಯೋಕ್ಕೆ ಹೋಗಬಾರ್ದು. ಯಾರೆಲ್ಲರೂ ಈ ಥರ ಮಾತಾಡ್ತಾರಲ್ಲ, ಅವ್ರಿಗೆ ಎಷ್ಟು ಅಧಿಕಾರ ಇದೆಯೋ ಅವರಿಗೂ ಅಷ್ಟೇ ಅಧಿಕಾರ ಇದೆ ಅಂತಕ್ಕಂಥದ್ದು ತಿಳ್ಕೊಂಡು ಮಾತಾಡಬೇಕು ಸ್ನೇಹಿತರೆ. ಸೊ ಇದು ಇವತ್ತಿನ ಒಂದು ಟಾಪಿಕ್ ಆಗಿತ್ತು. ಈ ಹಿಂದೆ ನಾನು ಮೈಸೂರು ಗೆಜೆಟ್ ಬಗ್ಗೆ ಮಾತಾಡಿದ್ದೆ, ಅದು ಕೂಡ ನಮ್ಮ ಇನ್ಫಾರ್ಮೇಷನ್ ವಿಡಿಯೋಗಳಲ್ಲಿದೆ. ಇದರ ಇನ್ಫಾರ್ಮೇಷನ್ಸ್ ತಮ್ಮೆಲ್ಲರಿಗೂ ನೀಡಿದ್ದೀನಿ. ತಮ್ಮೆಲ್ಲರಿಗೂ ಇದು ಈ ವಿಡಿಯೋ ಹೆಲ್ಪ್ಫುಲ್ ಆಗಲಿ ಅಂತ ಭಾವಿಸ್ತೀನಿ. ಸೊ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ Firstkpscನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದಗಳು, ನಮಸ್ಕಾರ. ಜೈ ಭೀಮ್, ಜೈ ಕರ್ನಾಟಕ.